ಕೇಳಿ, ನಮ್ಮ ಅಪ್ಪನ ಕಾಲದಲ್ಲಿ ಸಾಲ ಅಂದರೆ ಮಕ್ಕಳು ಮದುವೆಗೆ, ಮನೆ ಕಟ್ಟಕ್ಕೆ, ಇಲ್ಲ ಯಾರಾದರೂ ಹುಷಾರಿಲ್ಲ ಅಂದರೆ ಮಾಡ್ತಿದ್ದ ಸಾಲ. ಈಗ ಹಿಡಿಯೋ ಮೊಬೈಲ್ಗೆ ಸಾಲ, ಬೈಕ್ಗೆ ಸಾಲ, ಕೂರೋ ಸೋಫಾಗೆ ಸಾಲ, ಮಲಗೋ ಹಾಸಿಗೆ ಸಾಲ, ಕಡೆಗೆ ಸಾಲ ಸಾಲ ಸಾಲ, ಚಿತೆವರೆಗೂ ಸಾಲ, ಮಣ್ಣು ಮಾಡಿದ್ರು ಸಾಲ. ಆಧಾರ್ ಕಾರ್ಡ್ ಬಂತು, ಆಧಾರವೇ ಹೋಯ್ತು. Finance, finance, finance. Aadhaar card, ration card ಇಲ್ಲ ವೋಟರ್ I D, ಎರಡೇ ಫೋಟೋ. ಸಂಘ ಮಾಡಿ ಗುಂಪಾಗಿ ಬನ್ನಿ, ಸಾಲ ಮಾಡಿ ಸಂಘ ಕಟ್ಟಿ. ನಿಮ್ಮ ಜುಟ್ಟು ನಿಮ್ಮ ಕೈಲೇ ಕೊಟ್ಟಿರ್ತೀವಿ, ಹೊಡೆದಾಡಿ ಗುದ್ದಾಡಿ ಕಂತು ಮಾತ್ರ ಕಟ್ಟಿ. ಹಳೆ ಸಾಲ ತೀರಿಸಿ ಹೊಸ ಸಾಲ ಎತ್ಕೊಳ್ಳಿ. ಮರ್ಯಾದೆ ಇದ್ದವ್ರು ಸಂಘ ಕಟ್ಟಿ, ಮಾನ ಕಳ್ಕೊಂಡವ್ರು ಪ್ರಾಣ ಬಿಡಿ, ಮೂರನ್ನ ಬಿಟ್ಟವ್ರು ಊರನ್ನು ಬಿಡಿ. ಸಂಘ ಎತ್ತಿ ಸಂಘ ಕಟ್ಟಿ, ಸಾಲ ಮಾಡಿ ಸಂಘ ಕಟ್ಟಿ. ನಾ ಹಾಸ್ಯಾಸ್ಪದವಲ್ಲ. ಇದು ಆಸೆಗಳಿಗೆ ಶುರುವಾಗಿ ಅವಶ್ಯಕತೆಗಳಿಗೆ ಬದಲಾಗಿ ಅನಿವಾರ್ಯದ ಸುಳಿಗೆ ಸಿಕ್ಕಿ ನಲುಗುವ ಸಾವಿರಾರು ಕುಟುಂಬಗಳ ಕತೆ. ಮೈಕ್ರೋ finance ಹಾವಳಿಯ ವ್ಯಥೆ. ಇದು ಸಾಲ ಶೂಲವೇ ಸರಿ.
ಹೋಗಿದೆ ಜನುಮ ಇಷ್ಟರ ಮಟ್ಟಿಗೆ.